ಗ್ರೇಟರ್ ಬೆಂಗಳೂರು ತಿದ್ದುಪಡಿ ವಿಧೇಯಕಕ್ಕೆ ವಿಧಾನಸಭೆಯಲ್ಲಿ ಅಂಗೀಕಾರ ಸಿಕ್ಕಿದೆ. ಇದು ಬೆಂಗಳೂರು ಪಾಲಿಗೆ ಮರಣ ಶಾಸನ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ಮಾಡಿದ್ರು. ಇತ್ತ ವಿಧಾನ ಪರಿಷತ್ನಲ್ಲಿ ಬೆಂಗಳೂರು ಅರಮನೆ ಭೂ ಕಬಳಿಕೆ ಮತ್ತು ನಿಯಂತ್ರಣ ವಿಧೇಯಕ ಮಂಡನೆ ಆಗ್ತಿದ್ದಂತೆ ಚರ್ಚೆನೂ ಜೋರಾಗಿತ್ತು.
ವಿಧಾನಸಭೆ ಕಲಾಪದಲ್ಲಿ ಗ್ರೇಟರ್ ಬೆಂಗಳೂರು ತಿದ್ದುಪಡಿ ವಿಧೇಯಕ ಅಂಗೀಕಾರವಾಗಿದೆ. ಅಖಂಡ ಬೆಂಗಳೂರನ್ನ ಆಡಳಿತದ ವಿಷಯದಲ್ಲಿ 8 ಭಾಗ ಮಾಡುವ ಗ್ರೇಟರ್ ಬೆಂಗಳೂರು ಕಾಯ್ದೆಯನ್ನ ಇವತ್ತು ಡಿಕೆ ಶಿವಕುಮಾರ್ ವಿಧಾನಸಭೆಯಲ್ಲಿ ಮಂಡಿಸಿದ್ರು.
2024ನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ. 2020 ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕವನ್ನು ಪರ್ಯಾಲೋಚಿಸುತ್ತೆ ಎಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋದು ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ.
ಗ್ರೇಟರ್ ಬೆಂಗಳೂರು ಹೆಸರಲ್ಲಿ ಬೆಂಗಳೂರನ್ನ ಒಡೆಯೋ ಹುನ್ನಾರ ಅಂತ ಅಶೋಕ್ ಸಿಟ್ಟಿಗೆದ್ರು. ಆಗಿನ ಕೆಂಪೇಗೌಡರು ಕಟ್ಟಿದ ಬೆಂಗಳೂರನ್ನ ಈಗಿನ ಕೆಂಪೇಗೌಡರ ಮಗ ಛಿದ್ರ ಛಿದ್ರ ಮಾಡ್ತಿದ್ದಾರೆ ಅಂತ ಸಿಟ್ಟಾದ್ರು.
ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಈ ಗ್ರೇಟರ್ ಬೆಂಗಳೂರು ಬಿಲ್ ಅನ್ನ ತಂದಿದ್ದಾರೆ. ನನ್ಗನ್ಸ್ತೈತೆ ಡಿ.ಕೆ. ಶಿವಕುಮಾರ್ ಅವರ ತಂದೆ ಕೆಂಪೇಗೌಡರು, ಈ ಕೆಂಪೇಗೌಡರ ಕಟ್ಟಿದಂತ ಒಂದು ನಾಡನ್ನ ಛಿದ್ರ ಛಿದ್ರ ಮಾಡುವಂತ ಒಂದು ಕಾರ್ಯವನ್ನ ಇವತ್ತು ಮಾಡ್ತಾ ಇದ್ದಾರೆ. ನನಗೆ ಅನ್ಸುತ್ತೆ ಎಂತ ದುರ್ದೈವ ಬಂದ್ಬಿಡ್ತು ನಮಗೆ ಅಂತ. ದುರ್ವಿಧಿಯೇ ದುರ್ವಿಧಿಯೇ.
ಗ್ರೇಟರ್ ಬೆಂಗಳೂರಾದ್ರೆ ತೆರಿಗೆ ಸಿಗಲ್ಲ, ಅಭಿವೃದ್ಧಿ ಆಗಲ್ಲ ಅಂತಾನೂ ಅಶೋಕ್ ಗೋಳಾಡಿದ್ರು. ಕೊನೆಗೆ ಬೆಂಗಳೂರನ್ನ ಒಡೆದು ಆಳಿದ್ರೆ ಕನ್ನಡಿಗರಿಗೆ ಜಾಗ ಇರಲ್ಲ ಅಂದ್ರು.
ಕನ್ನಡಿಗರ ಸಂಖ್ಯೆ ಕಡಿಮೆ ಆಯ್ತು ಅಂತ ನಾವು ದೊಡ್ಡದ್ ಮಾಡಿದ್ರಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಇವತ್ತು ನೀವು ಭಾಗ ಮಾಡಕ್ ಹೊರಟಿದಿರಲ್ಲ, 5 ಭಾಗನೋ 6 ಭಾಗನೋ ಎಷ್ಟು ಭಾಗ ಮಾಡ್ತೀರೋ ಗೊತ್ತಿಲ್ಲ. ನೀವು ಬೆಂಗಳೂರು ಈಸ್ಟನ್ನ ಹೆಂಗೆ ಅಂತೀರ? ಕನ್ನಡ ಎಲ್ಲಿ ಉಳಿತತೆ ಈಸ್ಟಲ್ಲಿ ಹೇಳಿ? ಈಸ್ಟಲ್ಲಿ ಹೆಂಗ್ ಕನ್ನಡ ಉಳಿಯಕ್ ಸಾಧ್ಯ? ಉಳಿಯಕ್ ಸಾಧ್ಯನೇ ಇಲ್ಲ. ಒಂದೊಂದೇ ನಾವು ಕಳ್ಕೊಬೇಕಾಗ್ತತೆ. ಕನ್ನಡಕ್ಕೆ ಧಕ್ಕೆ ಬರುತ್ತೆ, ಮೂಲತಃ ಇದು ಕನ್ನಡಕ್ಕೆ ಧಕ್ಕೆ ಬರುತ್ತೆ.
ಬೆಂಗಳೂರನ್ನ ಒಡೆದ್ರೆ ಮನೆ ಒಡೆದವರು ಅನ್ನೋ ಕೆಟ್ಟ ಹೆಸರು ಬರುತ್ತೆ, ದಯವಿಟ್ಟು ಗ್ರೇಟರ್ ಬೆಂಗಳೂರು ನಿರ್ಧಾರ ಕೈಬಿಡಿ ಅಂದ್ರು ಅಶೋಕ್.
ಇದಂತೂ ಬ್ಲಾಕ್ ಮಾರ್ಕ್ ಆಗ್ತೈತೆ ನಿಮ್ಗೆ. ಮನೆ ಒಡೆದ್ರು ಅಂತ ಆಗ್ತೈತೆ. ಮುಂದೆ ಯಾವ್ದಾದ್ರು ನಾವು ಸಭೆಗಳಿಗೆ ಹೋದಾಗ, ನೀವು ಹೋದಾಗ ಇದು ವಿಷಯ ಆಗ್ಬಾರ್ದು, ಡಿ.ಕೆ. ಶಿವಕುಮಾರ್ಗೆ ಬ್ಲಾಕ್ ಮಾರ್ಕ್ ಆಗ್ಬಾರ್ದು ಅನ್ನೋದು ಉದ್ದೇಶದಿಂದ ನಾವು ಹೇಳಿದ್ದೀರಿ. ದಯವಿಟ್ಟು ಇವತ್ತು ಬೆಂಗಳೂರು ಈ ಬಿಲ್ ಪಾಸ್ ಆದ್ರೆ ಬೆಂಗಳೂರಿನ ಜನ ಶಾಪ ಆಗ್ತಾರೆ.
ಬಿಜೆಪಿಯವರು ಎಷ್ಟೇ ಕೇಳಿಕೊಂಡ್ರು, ಎಷ್ಟೇ ಬಾಯ್ ಬಡ್ಕೊಂಡ್ರು ಡಿಕೆ ಶಿವಕುಮಾರ್ ಒಪ್ಪಲಿಲ್ಲ. ಸದನದಲ್ಲಿ ಬಿಲ್ ಮಂಡಿಸಿ ಒಪ್ಪಿಗೆಗೆ ಮನವಿ ಮಾಡಿದ್ರು. ಸ್ಪೀಕರ್ ಅನುಮೋದನೆಗಿಟ್ರು. ಬಿಜೆಪಿಯವರು ಎದ್ದು ಹೊರಗೆ ಹೋಗ್ತಿದ್ದಂತೆ ಬೆಂಗಳೂರನ್ನ 8 ಭಾಗ ಮಾಡೋ ಬಿಲ್ ವಿಧಾನಸಭೆಯಲ್ಲೇ ಪಾಸಾಯಿತು.
ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಈ ಅವಕಾಶನ ಬೆಂಗಳೂರು ನಗರಕ್ಕೆ ಈ ಅಂತಾರಾಷ್ಟ್ರೀಯ ನಗರವಾಗಿ ಮಾಡಿ ಬೆಂಗಳೂರನ್ನ ಗಟ್ಟಿ ಮಾಡಲಿಕ್ಕೆ ಬಿಲ್ ತಂದಿದ್ದೀವಿ. ದಯವಿಟ್ಟು ಒಮ್ಮತದಿಂದ ಸಹಕಾರ ಕೊಟ್ಟು ಪಾಸ್ ಮಾಡ್ತೀವಿ.
2025ನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕವನ್ನು ತಿದ್ದುಪಡಿಗಳೊಂದಿಗೆ ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದೆನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ಗ್ರೇಟರ್ ಬೆಂಗಳೂರನ್ನ ಬಿಜೆಪಿಯವರು ವಿರೋಧಿಸಿದ್ರೆ ಅದೇ ಬಿಜೆಪಿ ಶಾಸಕ ಎಸ್ಟಿ ಸೋಮಶೇಖರ್ ಡಿಕೆ ಶಿವಕುಮಾರ್ ಪರ ಬ್ಯಾಟ್ ಬೀಸಿ ಅಶೋಕ್ಗೆ ತಿರುಗೇಟು ಕೊಟ್ರು.
100ಕ್ಕೆ 90% ಯಾರೂ ಕೂಡ ಇದಕ್ಕೆ ವಿರೋಧ ಮಾಡ್ತಾ ಇಲ್ಲ. ಕೆಲವರು ವಿರೋಧ ಮಾಡಲೇಬೇಕು ಅಂತಕ್ಕಂಥದ್ದನ್ನ ವಿರೋಧ ಮಾಡ್ತಕ್ಕಂಥದ್ದು. ಅಲ್ಲೇನು ತಮಿಳಿಯನ್ಸ್ ರೇಟ್ ಜಾಸ್ತಿ ಆಗ್ಬಿಡ್ತದೆ, ಕನ್ನಡಿಗರು ರೇಟ್ ಆಗ್ಬಿಡ್ತಾರೆ. ಕನ್ನಡಿಗರು ಮೇಯರ್ ಆಗಿದ್ದಾರೆ ಬೆಂಗಳೂರಿನಲ್ಲಿ, ತಮಿಳಿಯನ್ಸ್ ಮೇಯರ್ ಆಗಿದ್ದಾರೆ, ಹೊರ ರಾಜ್ಯದಿಂದ ಬಂದಂತವರು ಮೇಯರ್ ಆಗಿದ್ದಾರೆ. ಅದನ್ನು ಸರಿಪಡಿಸ್ತಕ್ಕಂಥದಕ್ಕೆ ನಮ್ಮ ಡಿ.ಕೆ. ಶಿವಕುಮಾರ್ ಅವರು ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಬೆಂಗಳೂರಿನ ಗ್ರೇಟರ್ ಬೆಂಗಳೂರು ಮಾಡ್ತಕ್ಕಂಥದ್ದು ಇದೆಯಲ್ಲ, ಅವರಿಗೆ ನಾನು ಈ ಭಾಗದ ಸೇವಕನಾಗಿ, ಈ ಯಶವಂತಪುರ ಕ್ಷೇತ್ರದ ಶಾಸಕನಾಗಿ, ಬೆಂಗಳೂರಿನ ನಾಗರಿಕನಾಗಿ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಹೇಳ್ತೇನೆ. ಇದಕ್ಕೆ 100ಕ್ಕೆ 100 ಸಂಪೂರ್ಣ ಸಹಕಾರವನ್ನು ಕೂಡ ಕೊಡ್ತೇನೆ ಅಂತಕ್ಕಂಥದ್ದನ್ನ ತಮ್ಮ ಮುಖಾಂತರ ಹೇಳ್ತೇನೆ ಸನ್ಮಾನ್ಯ ಅಧ್ಯಕ್ಷ.
ಬಿಲ್ ವಾಪಸ್ಸಾಗ್ತಿದ್ದಂತೆ ಒಂದು ಕಡೆ ಬಿಜೆಪಿ ಶಾಸಕ ಮುನಿರತ್ನ ಸಿಟ್ಟಿಗೆದ್ರು. ಗ್ರೇಟ್ ಬ್ರಿಟನ್, ಗ್ರೇಟ್ ಅಲೆಕ್ಸಾಂಡರ್, ಈಗ ಗ್ರೇಟ್ ಡಿಕೆಶಿ ಅಂತ ಕಾಲೆಳೆದ್ರು.
ಈ ಗ್ರೇಟ್ ಅನ್ನೋದು ನಾನು ಕೇಳಿರೋದು ಎರಡೇ ಸಭಾಧ್ಯಕ್ಷರೇ, ಗ್ರೇಟ್ ಬ್ರಿಟನ್ನು, ಗ್ರೇಟ್ ಅಲೆಕ್ಸಾಂಡರ್ ಅಂತ. ಅಂಥದ್ರಲ್ಲಿ ಇನ್ನೊಂದು ಗ್ರೇಟ್ ಅಂತ ಕೇಳ್ತಾ ಇದ್ರೆ ಗ್ರೇಟ್ ಡಿ.ಕೆ. ಶಿವಕುಮಾರ್ ಅವರು ಇವತ್ತು ಗ್ರೇಟರ್ ಬೆಂಗಳೂರು ಬಿಲ್ ತಂದಿದ್ದಾರೆ. ಬಹಳ ಸಂತೋಷ.
ಗ್ರೇಟರ್ ಬೆಂಗಳೂರು ವಿಧೇಯಕ ಬೆಂಗಳೂರಿನ ಪಾಲಿಗೆ ಮರಣಶಾಸನ ಅಂತಿದೆ ಬಿಜೆಪಿ, ಅಭಿವೃದ್ಧಿಗೆ ಪೂರಕ ಅಂತಿದೆ ಕಾಂಗ್ರೆಸ್. ಇದಿಷ್ಟು ಬೆಂಗಳೂರಿನ ವಿಷಯದಲ್ಲಿ ನಡೆದ ಚರ್ಚೆಗಳಾದ್ರೆ ವಿಧಾನ ಪರಿಷತ್ನಲ್ಲಿ ಬೆಂಗಳೂರು ಅರಮನೆ ಭೂಕಬಳಿಕೆ ಮತ್ತು ನಿಯಂತ್ರಣ ವಿಧೇಯಕ ಮಂಡಿಸಿದ್ರು ಸಚಿವ ಎಚ್.ಕೆ. ಪಾಟೀಲ್. ಆಗ ಸರ್ಕಾರ ಮತ್ತು ಬಿಜೆಪಿಯವರ ಮಧ್ಯೆ ವಾಗ್ವಾದವೇ ನಡೆಯಿತು.
ಏನ್ರಿ ಸಿದ್ದರಾಮಯ್ಯ ಬಂದಾಗ ಬರೀ ಅರಮನೆನ ಕೆಣಕ್ತಾನ? It's a general talk of the general public.
ಮತ್ತೆ ಎಲ್ಲರೂ ಹೇಳ್ತಿರ್ತಾರೆ ಇದು ದ್ವೇಷದಿಂದ ಕೂಡಿರುವಂತಹ ವಿಧೇಯಕ, ದ್ವೇಷಕ್ಕೋಸ್ಕರ ಈ ವಿಧೇಯಕನ ತಂದಿರು ಅಂತ ಹೇಳಿ. ಎಲ್ರಿಗೂ ಗೊತ್ತಿದೆ, ಯಾವುದೇ ಪಕ್ಷದವರು ಇರಲಿ, ಮೈಸೂರು ರಾಜಮನೆತನದ ಮೇಲೆ ಎಲ್ಲರೂ ಕೂಡ ಬಹಳಷ್ಟು ಗೌರವ ಇಟ್ಕೊಂಡಿದ್ದಾರೆ, ರಾಜ್ಯಕ್ಕೆ ಬಹಳಷ್ಟು ಕೊಡುಗೆ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರಕ್ಕೂ ಕೂಡ ಅವ್ರ ಮೇಲೆ ಬಹಳಷ್ಟು ಗೌರವ ಇದೆ.
ಬೆಂಗಳೂರು ಅರಮನೆ ಅರ್ಜನೆ ಮತ್ತು ವರ್ಗಾವಣೆ ಅಧಿನಿಯಮ ತಿದ್ದುಪಡಿ ಬಿಲ್ಲನ್ನು ಈ ಸಂದರ್ಭದಲ್ಲಿ ನಾನು ಮಂಡಿಸುತ್ತಿದ್ದೇನೆ.
ಮಹಾರಾಜರ ಕುಟುಂಬದ ಜೊತೆ ಇದನ್ನ ಚರ್ಚೆ ಮಾಡಿ ನಂತರ ಅವ್ರಿಗೂ ಒಂದು ಆರೋಗ್ಯಪೂರ್ವಕವಾದ ನಮ್ಮ ಸರ್ಕಾರ ನಮ್ಮ ಜೊತೆ ನಿಲ್ತು, ನಾವು ಇಷ್ಟು ವರ್ಷ ನಮ್ಮ ಹಿರಿಯರು ಮಾಡಿದ್ದಕ್ಕೆ ನಮ್ಮ ಜೊತೆ ನಿಲ್ತು ಅಂತ ಅವ್ರ ಭಾವನೆ ಬರಲಿ.
ಈ ಬಿಲ್ಲಿನ ಬಗ್ಗೆ ವಿವರಣೆ ಕೊಟ್ಟಾಗ ನಾನು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ಸರ್ಕಾರಗಳು ಅದನ್ನು ಪರಿಶೀಲಿಸಿ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿದ್ದರೆ ಬಹುಶಃ ಇಷ್ಟೊತ್ತಿಗೆ ಅದು ಮುಗಿಯಬಹುದಾಗಿತ್ತು.
ಈ ವಿಷಯದಲ್ಲಿ ರಾಜಕುಟುಂಬದ ಜೊತೆಯಲ್ಲಿ ಆ ರೀತಿ ನೆಗೋಷಿಯೇಟ್ ಮಾಡೋದಕ್ಕೆ ಮೀಟಿಂಗ್ ನಡೆಸಿದ್ದೀರಾ? ಯಾವಾಗ ನಡೆಸಿದ್ರಿ? ಅವ್ರ ಡಿಮಾಂಡ್ ಏನಿತ್ತು? ಗೈಡೆನ್ಸ್ ವ್ಯಾಲ್ಯೂ ಏನಿದೆ? ಬಿಲ್ ತರಬೇಕಾದಂಥ ಅನಿವಾರ್ಯತೆ ಯಾಕೆ ಬಂತು? ದಯಮಾಡಿ ಅದನ್ನ ಎಕ್ಸ್ಪ್ಲೈನ್ ಮಾಡಿ.
ಇಷ್ಟೆಲ್ಲದರ ಮಧ್ಯೆ ವಿಧಾನಸಭೆ ಕಲಾಪದಲ್ಲಿ 2025ನೇ ಸಾಲಿನ ಕರ್ನಾಟಕ ಗಿರವಿದಾರರ ತಿದ್ದುಪಡಿ ವಿಧೇಯಕ, ಕರ್ನಾಟಕ ಮಿತಿಮೀರಿದ ಬಡ್ಡಿ ವಿಧಿಸುವಿಕೆ ನಿಷೇಧ ತಿದ್ದುಪಡಿ ವಿಧೇಯಕ, ಕರ್ನಾಟಕ ಲೇವಾದೇವಿದಾರರ ತಿದ್ದುಪಡಿ ವಿಧೇಯಕ ಅಂಗೀಕಾರವಾಯಿತು. Political bureau, News18.